ಭೂಮಿಯಾಗಿ ಪರಿಣಮಿಸಲಿಲ್ಲವೇ?
ಪರಿಣಮಿಸುತ್ತಿದ್ದೇವ. ಆದರೆ ಹೆಚ್ಚಿನ ಕುಂದನ ಘನತೆಯನ್ನು
ಸುತ್ತೂರು ಜಾತ್ರಾ ಮಹೋತ್ಸವದಲ್ಲಿ ಪ್ರತಿದಿನ ಹಿರಿಯರ ಮನೆ ಆವರಣ, ಶ್ರೀ ಸಿದ್ದನಂಜ ದೇಶಿಕೇಂದ್ರ ಮಂಗಳ ಮಂಟಪ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಪಕ್ಕದ ಆವರಣ, ಶ್ರೀ ಘನಲಿಂಗ ಶಿವಯೋಗಿ ಅತಿಥಿ ಗೃಹದ ಹಿಂಭಾಗ, ಹೀಗೆ ನಾಲ್ಕು ಕಡೆ ನಾಟಕಗಳು ಪ್ರದರ್ಶನಗೊಳ್ಳುತ್ತಿವೆ.
ಎಲ್ಲಿ ಕಂಗಾಂದಿರಿಪುರಿ ಬ್ರಹ್ಮಾಂಡದಲ್ಲಿ?
ಅತ್ತ ನೋಡು ದೇವಿ.
ಐದು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಸೋಮವಾರದಂದು ದಕ್ಷಯಜ್ಞ, ಶ್ರೀ ಸಂಪೂರ್ಣ ರಾಮಾಯಣ, ಕುರುಕ್ಷೇತ್ರ ನಾಟಕಗಳು ಪ್ರದರ್ಶನಗೊಂಡವು.
ರಾಮರಾಜ್ಯ, ರಾಮರಾಜ್ಯ ಅಂದರೆ ರಾಮನಿಗೆ ಪಟ್ಟಾಭಿಷೇಕವೇ?
ನಂಜನಗೂಡು ತಾಲೂಕಿನ ಮೂಡಹಳ್ಳಿ ಗ್ರಾಮದ ಸೋಮೇಶ್ವರ ಕಲಾ ಸಂಘದವರು ದಕ್ಷಯಜ್ಞ ನಾಟಕವನ್ನು ಪ್ರಸ್ತುತಪಡಿಸಿದರು. ಮಂಡ್ಯ ತಾಲೂಕು ಹೊಸಹಳ್ಳಿ ಗ್ರಾಮದ ಶ್ರೀ ಶಿರಡಿ ಸಾಯಿಬಾಬಾ ಕಲಾ ಸಂಘದವರು ಕೂಡ ದಕ್ಷಯಜ್ಞ ನಾಟಕವನ್ನು ಪ್ರದರ್ಶಿಸಿದರು.
ನಿನಗೆ ಮನಸ್ಸಾದರೂ ಹೇಗೆ ಬರುತ್ತೆ? ಪಾಪಿ, ನಿನ್ನ ಮುಖವನ್ನು ನನಗೆ ತೋರಿಸಬೇಡ, ಹೊರಟು ಹೋಗು ಇಲ್ಲಿಂದ.
ಕೆಆರ್ಪೇಟೆ ತಾಲೂಕಿನ ಆನೆಗುಳದ ಶ್ರೀ ಆನೆಗುಳದಮ್ಮ ಹಾಗೂ ಶ್ರೀ ಆಂಜನೇಯ ಸ್ವಾಮಿ ಕೃಪಾಪೋಷಿತ ನಾಟಕ ಮಂಡಳಿಯವರು ಶ್ರೀ ಸಂಪೂರ್ಣ ರಾಮಾಯಣ ಅಥವಾ ಶ್ರೀ ರಾಮರಾವಣರ ಯುದ್ಧ ಎಂಬ ನಾಟಕವನ್ನು ಅಭಿನಯಿಸಿದರು. ಮದ್ದೂರು ತಾಲೂಕಿನ ಭಾರತೀನಗರದ ಶ್ರೀ ಉಮಾಮಹೇಶ್ವರಿ ರಂಗಭೂಮಿ ಸೇವಾ ಟ್ರಸ್ಟ್ನವರು ಕುರುಕ್ಷೇತ್ರ ನಾಟಕವನ್ನು ಪ್ರದರ್ಶಿಸಿದರು. ರಾತ್ರಿ ಸುಮಾರು ಹತ್ತು ಗಂಟೆಗೆ ಪ್ರಾರಂಭವಾಗುವ ನಾಟಕಗಳು ಮುಂಜಾನೆಯವರೆಗೂ ಪ್ರದರ್ಶನಗೊಳ್ಳುತ್ತಿವೆ. ಕಲಾರಸಿಕರು ಮನದಣಿಯ ನೋಡಿ ತಣಿಯುತ್ತಿದ್ದಾರೆ.